ತಲೆಗೆ ಸ್ನಾನ ಮಾಡಿದಾಗೆಲ್ಲ ಕೂದಲು ಜಾಸ್ತಿ ಉದುರುತ್ತೆ ಅಂದ್ಕೊಂಡು ತಲೆಗೆ ಸ್ನಾನ ಮಾಡೋದೇ ಕಡಿಮೆ ಮಾಡಿಬಿಟ್ಟಿದ್ದೀವಲ್ಲ. ಈ ರೀತಿ ಭಯ ಪಟ್ಕೊಂಡು ತಲೆಗೆ ಸ್ನಾನ ಮಾಡೋದು ಕಡಿಮೆ ಮಾಡಿ, ಸ್ಕ್ಯಾಲ್ಪಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಮಾಡಿಕೊಂಡು, ಎಣ್ಣೆ ಅಂಶ ಕೂಡ ಜಾಸ್ತಿ ಆಗಿ, ಸ್ಕ್ಯಾಲ್ಪಲ್ಲಿ ಕಡ್ತ ಜಾಸ್ತಿ ಆಗಿ, ಅದರಿಂದ ಕೂಡ ಕೂದಲು ಉದುರೋ ಸಮಸ್ಯೆ ನಾವು ನೋಡಿರ್ತೀವಿ. ಸೊ ಇದೆಲ್ಲ ಒಂದು ಚೈನ್ ಲಿಂಕ್ ಥರ ಮತ್ತು ಒಂದು ಸೈಕಲ್ ಥರ. ಇವತ್ತಿನ ವಿಡಿಯೋನಲ್ಲಿ ನೀವು ಯಾವ ಶಾಂಪು ಯೂಸ್ ಮಾಡಬೇಕು, ನಿಮ್ಮ ಹೇರ್ ಟೈಪ್ ಯಾವುದು, ಎಲ್ಲ ಈ ವಿಡಿಯೋ ಕೊನೆಯಷ್ಟರಲ್ಲಿ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಎಷ್ಟು ಸರಿ ನೀವು ವಾರದಲ್ಲಿ ತಲೆಗೆ ಸ್ನಾನ ಮಾಡಬೇಕಂತ. ಸೊ ಯಾವುದೇ ಒಂದು ಪ್ರಾಡಕ್ಟ್ ಯಾವ್ದು ಏನೂ ಕೂಡ ಸ್ಪಾನ್ಸರ್ ಅಲ್ಲ. ನಾನು ಒಂದು ವರ್ಷಗಳ ಕಾಲ ಸಿವಿಯರ್ ಹೇರ್ ಫಾಲ್ನ ಅನುಭವಿಸಿ ಈ ಜರ್ನಿಯಲ್ಲಿ ನಾನು ತಿಳ್ಕೊಂಡಿದ್ದಷ್ಟ ಕೆಲವೊಂದು ಅಂಶಗಳನ್ನು ಈ ವಿಡಿಯೋನಲ್ಲಿ ನಾನು ಹೇಳಲೇಬೇಕಂತ ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. I hope this video helps you better. So ನೀವು ಯಾವಾಗ ಹೇರ್ ವಾಶ್ ಮಾಡ್ಕೋಬೇಕು ನೋಡಪ್ಪ, ಇವತ್ತು ನಾನು ತಲೆಗೆ ಸ್ನಾನ ಮಾಡಬೇಕಂತ ಡಿಸೈಡ್ ಮಾಡ್ತಿರಲ್ಲ, ತಲೆಗೆ ಸ್ನಾನ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸರಿ ನೀಟಾಗಿ ಕೂದಲನ್ನ ಕೋಂಬ್ ಮಾಡ್ಕೊಳ್ಳಿ, ಬಾಚ್ಕೊಳ್ಳಿ. ಆಗ ಏನಾದರೂ ಎಕ್ಸ್ಟ್ರಾ ಉದ್ರೋಂಗಿದ್ರೆ ಈ ಸ್ಟೇಜಲ್ಲೇ ಉದುರು ಬಿಡುತ್ತೆ. ಸೊ that ನಿಮಗೆ ಗಾಬರಿ ಆಗೋದಿಲ್ಲ, ಹೇರ್ ವಾಶ್ ಮಾಡುವಾಗ ಇಷ್ಟು ಕೂದಲು ಉದುರುತ್ತಲ್ಲ ಅಂತ. ಗ್ಲೈಕಾಲಿಕ್ ಆ್ಯಸಿಡ್, ಇದ್ರ ಬಗ್ಗೆ ನಾನು ಸಾಕಷ್ಟು ವಿಡಿಯೋ ಮಾಡಿದ್ದೀನಿ, ಸ್ಕಿನ್ನಿಗೆ ಯಾವ ಥರ ಹೆಲ್ಪ್ ಆಗುತ್ತೆ ಅಂತ. ಇವತ್ತು ನಾನು ನಿಮ್ಮ ಸ್ಕ್ಯಾಲ್ಪಿಗೆ ಕೂಡ, ನಿಮ್ಮ ಒಳ್ಳೆ ಕೂದಲಿನ ಬೆಳವಣಿಗೆ ಕೂಡ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈಗ ನಮಗೇನಾದರೂ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ಅಥವಾ ಏನಾದರೂ ಕಡ್ತಾ ಇದ್ದರೆ, ಸ್ಕ್ಯಾಲ್ಪ್ನಲ್ಲಿ ಇರಿಟೇಷನ್ ಇದ್ದರೆ, ಸೊ ಇದನ್ನು ಕಡಿಮೆ ಮಾಡೋದಕ್ಕೆ, ಇನ್ನೂ ಹಲವಾರು ರೀತಿಯಾದಂಥ ಇನ್ಫೆಕ್ಷನ್ಸ್ನ ಕಡಿಮೆ ಮಾಡೋದಕ್ಕೆ ಗ್ಲೈಕಾಲಿಕ್ ಆ್ಯಸಿಡ್ ಹೆಲ್ಪ್ ಮಾಡುತ್ತೆ. ತಲೆಗೆ ಸ್ನಾನ ಮಾಡೋದಕ್ಕೆ 1 hour or half an hour ಮುಂಚೆ ಗ್ಲೈಕಾಲಿಕ್ ಆ್ಯಸಿಡ್ನ ಒಂದು ಚೂರೇ ಚೂರು ನೀವು ಒಂದಷ್ಟು ಡ್ರಾಪ್ಗಳನ್ನ ಕಾಟನ್ ಬಾಲ್ ಮೇಲೆ ತೊಗೊಂಡು ಬರೀ ನೀವು ಸ್ಕ್ಯಾಲ್ಪ್ ಮೇಲೆ ಮಾತ್ರ ಹಾಕಿ, ನಿಮ್ಮ ಬೆರಳ ಸಹಾಯದಿಂದ ಒಂಚೂರು ಜೆಂಟಲಾಗಿ ಮಸಾಜ್ ಮಾಡಿ. ಸೊ that ಆ ಒಂದು ಗ್ಲೈಕಾಲಿಕ್ ಆ್ಯಸಿಡ್ ಎಲ್ಲ ಕಡೆ ಹೋಗುತ್ತೆ, ಸ್ಪ್ರೆಡ್ ಆಗುತ್ತೆ ಈವನ್ ಆಗಿ. ನೀವು ಬರೀ ಸ್ಕ್ಯಾಲ್ಪಿಗೆ ಮಾತ್ರ ಹಾಕಬೇಕು, ಕೂದಲಿಗೇನು ಹಾಕೋದು ಬೇಕಾಗಿಲ್ಲ, because dandruff ಇರೋದು ಅಲ್ಲೇ ಅಲ್ವಾ? ಸೊ ಈ ರೀತಿ ಜೆಂಟಲಾಗಿ ಮಸಾಜ್ ಮಾಡಿ ಒಂದು ಬನ್ ಹಾಕ್ಕೊಬಿಡಿ. So why glycolic acid? Glycolic acid ಒಂದು ಎಕ್ಸ್ಫೋಲಿಯೇಟಿಂಗ್ ಲಿಕ್ವಿಡ್. ಇದು ಏನು ಮಾಡುತ್ತೆ? ನಿಮ್ಮ ಸ್ಕ್ಯಾಲ್ಪನ್ನ ಕ್ಲೀನ್ ಮಾಡುತ್ತೆ. ಯಾವುದೇ ಒಂದು ಪ್ರಾಡಕ್ಟ್ನ ರೆಸಿಡ್ಯೂ, ಲೈಕ್ ಪ್ರಾಡಕ್ಟ್ ಬಿಲ್ಡಪ್ ಅಂತೀವಿ, ಮತ್ತು ಡ್ಯಾಂಡ್ರಫ್ ಇದ್ದರೆ ಅದನ್ನೆಲ್ಲ ಕ್ಯೂರ್ ಮಾಡೋದಕ್ಕೆ this works best. ಈಗ ವಾರದಲ್ಲಿ ಎಷ್ಟು ಸಾರಿನಪ್ಪ ತಲೆಗೆ ಸ್ನಾನ ಮಾಡಬೇಕು ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನೋಡಿ. ಇದು ನಿಮ್ಮ ಸ್ಕ್ಯಾಲ್ಪ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ in case dry frizzy hair ಇದ್ದರೆ, ಫುಲ್ ಇರಿಟೇಟೆಡ್ ಸ್ಕ್ಯಾಲ್ಪ್ ಇದ್ದರೆ, ವಾರದಲ್ಲಿ ಒಮ್ಮೆ ಅಥವಾ ಎರಡು ಸರಿ ಮಾತ್ರ ಒಂದು ಜೆಂಟಲ್ ಶ್ಯಾಂಪು ಮತ್ತು ಫುಲ್ ಹೈಡ್ರೇಟಿಂಗ್ ಕಂಡೀಷ್ನರ್ನ ಯೂಸ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ಇನ್ ಕೇಸ್ ನಿಮಗೆ ಫುಲ್ ಹೆವಿ ಡ್ಯಾಂಡ್ರಫ್ ಇದ್ದರೆ ದಿನಾಗಲೂ ನೀವು ಹೇರ್ ವಾಶ್ ಮಾಡಬೇಕಾಗತ್ತೆ using anti dandruff shampoo. Dandruff ಕಡಿಮೆ ಆದಮೇಲೆ ದಿನ ಬಿಟ್ಟು ದಿನ ನೀವು ಮಾಡ್ಕೋಬೋದು. ಆಯ್ಲಿ ಸ್ಕ್ಯಾಲ್ಪ್ ಇದ್ದರೆ, ಇದು ನನ್ನ ಸ್ಕ್ಯಾಲ್ಪ್ ಟೈಪ್, ನಿಮ್ಮ ಸ್ಕ್ಯಾಲ್ಪ್ ಟೈಪ್ ಆಯ್ಲಿ ಸ್ಕ್ಯಾಲ್ಪ್ ಇದ್ದರೆ ದಿನ ಬಿಟ್ಟು ದಿನ ನೀವು ಹೇರ್ ವಾಶ್ ಮಾಡ್ಕೊಳ್ಳಿ ಯೂಸಿಂಗ್ ಗುಡ್ ಕ್ಲೆನ್ಸಿಂಗ್ ಶ್ಯಾಂಪು. ಅದು ಸಲ್ಫೇಟ್ ಇದ್ದರೂ ಕೂಡ ನಡೆಯುತ್ತೆ ಆ್ಯಂಡ್ ಗುಡ್ ಕಂಡೀಷ್ನರ್ ಕೂಡ ನೀವು ಯೂಸ್ ಮಾಡಬೇಕಾಗತ್ತೆ. ನೀವು ದಿನಾಗಲೂ ಎಕ್ಸಸೈಸ್, ವಾಕಿಂಗ್, ರನ್ನಿಂಗ್ ಎಲ್ಲ ಮಾಡಿದ್ರೆ ದಿನ ಬಿಟ್ಟು ದಿನ ನೀವು ಹೇರ್ ವಾಶ್ ಮಾಡ್ಕೋಬೇಕಾಗತ್ತೆ. ನಾನು ಮನೆಯಲ್ಲೇ ದಿನಾಗಲೂ ಹೋಮ್ ವರ್ಕೌಟ್, ಯೋಗ ಮಾಡ್ತೀನಿ. ಸೊ ಅದರಿಂದ ನನಗೆ ನೋಡಿ ಇಷ್ಟು ಸ್ವೆಟ್ ಆಗುತ್ತೆ. ಸೊ ನನ್ನ ಸ್ಕ್ಯಾಲ್ಪ್ ಹೆಲ್ತ್ನ ಮೇಂಟೈನ್ ಮಾಡೋದಕ್ಕೆ ಮತ್ತು ನನ್ನ scalp type oily scalp type ಆಗಿರೋದ್ರಿಂದ ನಾನು ಕೂಡ ದಿನ ಬಿಟ್ಟು ದಿನ ಹೇರ್ ವಾಶ್ ಮಾಡ್ಕೋತೀನಿ. ಈಗ ಶ್ಯಾಂಪೂನ ಬಳಸ್ಕೊಂಡು ಹೇರ್ ವಾಶ್ ಮಾಡೋದು ಹೇಗೆ ಅನ್ನೋದು ಒಂದು ಕರೆಕ್ಟ್ ಮೆಥಡ್ ನಿಮ್ಮೆಲ್ರಿಗೂ ತೋರಿಸ್ತೀನಿ ನೋಡಿ. ಮೊದಲು ಕೂದಲನ್ನ ಕೋಮ್ ಮಾಡ್ಕೊಂಡಿರ್ತೀರೋ, ಆಲ್ರೆಡಿ ನಾನು ಹೇಳಿದಾಗೆ. ಮತ್ತು ತಣ್ಣಗಿರೋ ನೀರಲ್ಲಿ ಅಥವಾ ವಾರ್ಮ್ ವಾಟರಲ್ಲಿ ತಲೆನ ತೊಳ್ಕೊಳ್ಳಿ. ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡೋಕ್ಕೆ ಹೋಗಬೇಡಿ, ತಲೆಗೆ ಸ್ನಾನ ಮಾಡೋಕ್ಕೆ ಹೋಗಬೇಡಿ. ಸೊ ಫಸ್ಟು ಶ್ಯಾಂಪೂನ, ನೀರಲ್ಲಿ ಬೆರೆಸಿರುವಂಥ ಶ್ಯಾಂಪೂನ ತೊಗೊಂಡು ಬರೀ ಸ್ಕ್ಯಾಲ್ಪ್ ಮೇಲೆ ಹಾಕಿ ಮಸಾಜ್ ಮಾಡಿ ಮತ್ತು ಅದನ್ನು ರಿನ್ಸ್ ಮಾಡಿ. ಎರಡನೇ ಸರಿ ಕೂಡ ನೀರಲ್ಲಿ ಬೆರೆಸಿರುವಂಥ ಶ್ಯಾಂಪೂನ ತೊಗೊಂಡು ಈಗ ಎರಡನೇ ಬಾರಿ ಚೆನ್ನಾಗಿ ನಿಮ್ಮ ಸ್ಕ್ಯಾಲ್ಪ್ನ ತಿಕ್ಕಬೇಕಾಗತ್ತೆ. ನೋಡಿ, ಈ ರೀತಿಯಾದಂಥ ಒಂದು ಟೂಲ್ಸ್ ಎಲ್ಲ ಬೇಕು ಅಂತ ಏನಿಲ್ಲ. This is all fancy. ನಿಮ್ಮ ಬೆರಳ ಸಹಾಯದಿಂದಾನೇ ನೀವು ಚೆನ್ನಾಗಿ ಸ್ಕ್ಯಾಲ್ಪ್ನ ಮಸಾಜ್ ಮಾಡಬೇಕಾಗತ್ತೆ. ಚೆನ್ನಾಗಿ ಲ್ಯಾದರ್ ಆದಮೇಲೆ ಆ ನೊರೆನೇ ಸಾಕು ನಿಮ್ಮ ಫುಲ್ ಕೂದಲನ್ನ ತೊಳ್ಕೊಳ್ಳೋದಕ್ಕೆ. ತುಂಬ ಜನ ಏನು ತಪ್ಪು ಮಾಡ್ತೀವಿ ಹೇಳಿ? ಫುಲ್ ಕೂದಲಿಗೆ ನಾವು ಶ್ಯಾಂಪು ಹಾಕ್ತೀವಿ, which is wrong. ಅದು ಡ್ರೈನೆಸ್ಗೆ, ಫ್ರಿಸಿನೆಸ್ಗೆ ಕಾರಣ ಅದೇ. ಆಮೇಲೆ ಕಂಡೀಷ್ನರ್ನ ತೊಗೊಂಡು ಇದನ್ನು ಬರೀ ಕೂದಲಿಗೆ ಮಾತ್ರ ಹಾಕಬೇಕು. ಸೊ ಕೂದಲು ಮೇಲೆ ಹಾಕಿ ಒಂದು 5 ನಿಮಿಷ ಬಿಟ್ಟು ಮತ್ತೆ ಬೆಚ್ಚಗಿರೋ ನೀರಲ್ಲಿ ಅಥವಾ ಕೋಲ್ಡ್ ವಾಟರಲ್ಲಿ ನೀವು ಕೂದಲನ್ನ ತೊಳ್ಕೊಳ್ಳಿ. ಆಗ ನಿಮ್ಮ ಕೂದಲು ಇನ್ನೂ ಡ್ರೈ ಫ್ರಿಝಿ ಆಗೋದಿಲ್ಲ, ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ. ಈಗ ನಾನು ಯಾವ ಶಾಂಪೂ ಯೂಸ್ ಮಾಡ್ತೀನಿ ಅಂದರೆ ಮಿಂಟಾಪ್ನ ಶಾಂಪೂ ಯೂಸ್ ಮಾಡ್ತೀನಿ. ಇದು ಡಾಕ್ಟರ್ ರೆಡ್ಡೀಸ್ನ ಮಿಂಟಾಪ್ ಶಾಂಪೂ. ಮೆಡಿಕಲ್ ಸ್ಟೋರಲ್ಲೆಲ್ಲ ನಿಮ್ಗೆ ಈಸಿಯಾಗಿ ಸಿಗುತ್ತೆ. ಮತ್ತು Hair for You conditioner use ಮಾಡ್ತೀನಿ. This conditioner is so thick, ತುಂಬ ಚೆನ್ನಾಗಿದೆ. ಲಿಟ್ರಲಿ ಮಾಸ್ಕ್ ಥರ ಇದೆ, ಕಂಡೀಷ್ನರ್ ಥರ ಇಲ್ಲ. ಆ್ಯಂಡ್ ನೋಡಿ, ಆ ಕಂಡೀಷ್ನರ್ ಮತ್ತು ಆ ಶ್ಯಾಂಪೂಯಿಂದ ತುಂಬ ಒಳ್ಳೆ ಶೈನ್ ಸಿಗುತ್ತೆ. ತುಂಬ ಜೆಂಟ್ಲಿಯಾಗಿ ನನ್ನ ಹೇರ್ ವಾಶ್ ಆಗುತ್ತೆ, ತುಂಬ ರಫ್ ಕೂಡ ಅನ್ಸೋದಿಲ್ಲ. ತುಂಬ ಅಂದರೆ ತುಂಬ ವರ್ಷಗಳ ಕಾಲ ನಾನು ಲಾರಿಯಲ್ನ Total Repair 5 shampoo, conditioner, serum ಮೂರು ಯೂಸ್ ಮಾಡ್ತಾ ಇದ್ದೆ. ಬಟ್ ಲೈಫ್ ಸ್ಟೈಲ್ ಚೇಂಜಸ್ಸಿಂದ ಮತ್ತು ಕೇರ್ಲೆಸ್ನೆಸ್ಸಿಂದ ಹೇರ್ ಫಾಲ್ ಸಮಸ್ಯೆ ಜಾಸ್ತಿ ಆದಿದ್ರಿಂದ ಈಗ ಒಂದು ಪ್ರಾಪರ್ ಮೆಡಿಕೇಟೆಡ್, ಡರ್ಮಟಾಲಜಿಕಲಿ ಟೆಸ್ಟೆಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋಣ ಅಂತ ಇದೆರಡು ಟ್ರೈ ಮಾಡಿದೆ. ತುಂಬ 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 ಚೆನ್ನಾಗಿದೆ. ಸೊ ನಿಮಗೆ ಸಿವಿಯರ್ ಹೇರ್ ಫಾಲ್ ಇದ್ದರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ನೋಡ್ಬೋದು, this is what my hair will look like after every single hair wash. ಆ ಕಂಡೀಷ್ನರಿಂದ ಮತ್ತು ಆ ಶ್ಯಾಂಪೂನಿಂದ ತುಂಬ ಒಳ್ಳೆ ಶೈನ್ ಸಿಗುತ್ತೆ ನನಗೆ. ನನಗೆ ಜೆನೆಟಿಕಲಿ ತುಂಬ ಒಂದು ಸಾಫ್ಟ್ ಸಿಲ್ಕಿ ಹೇರ್ ಇರೋದು, ಬಟ್ ಈ ಒಂದು conditioner, this is making my hair extra silky ಅಂತಲೇ ಹೇಳ್ಬೋದು. ಸೊ ಈಗಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ಕನ್ಫ್ಯೂಷನ್ ಎಲ್ಲ ದೂರ ಆಗಿದೆ ಅಂತ ತಿಳ್ಕೊಂಡು ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.